ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಈ ಖಾತಾ ವಿತರಣೆಯಲ್ಲಿ ಬಗ್ಗೆ ಲೋಕಾಯುಕ್ತ ಅಧಿಕಾರಿಗಳ ದಾಳಿ. ಮಹಾನಗರ ಪಾಲಿಕೆಯಲ್ಲಿ ವ್ಯಾಪಕ ಭ್ರಷ್ಟಾಚಾರದ ಆರೋಪ ಕೇಳಿಬಂದ ಹಿನ್ನೆಲೆ ನಗರದ ಏಳು ಕಡೆ ಸೋಮವಾರ ದಿಢೀರ್ ದಾಳಿ ನಡೆಸಿದ ಲೋಕಾಯುಕ್ತ ಅಧಿಕಾರಿಗಳು ಹಲವು ದಾಖಲೆ ಪತ್ರವನ್ನ ಶೋಧ ಮಾಡಿದ್ದಾರೆ. ದಾಳಿಯಲ್ಲಿ ಮೂರು ಖಾಸಗಿ ಕಚೇರಿಗಳಲ್ಲಿ ಪಾಲಿಕೆ ಸರ್ಕಾರಿ ಕಡತಗಳು, ಪಾಲಿಕೆಯ ರಿಜಿಸ್ಟರ್ ಹಾಗೂ ಎಂಟು ಪಾಯಿಂಟ್ ಮೂವತ್ತ ಆರು ಲಕ್ಷ ನಗದು ಪತ್ತೆಯಾಗಿದೆ ಅಂತ ಮೂಲಗಳು ತಿಳಿಸಿದೆ. ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆ ಹೊತ್ತಿಗೆ ಕಲಬುರಗಿ, ಬೀದರ್ ಹಾಗೂ ಯಾದಗಿರಿ ಜಿಲ್ಲೆಗಳ ಲೋಕಾಯುಕ್ತ ಅಧಿಕಾರಿಗಳು ಏಳು ತಂಡಗಳಾಗಿ ಏಳು ಕಡೆಗೆ ಏಕಾಯಕಾಲಕ್ಕೆ ದಾಳಿ ಮಾಡಿದ್ದಾರೆ. ಪ್ರತಿ ತಂಡದಲ್ಲಿ ಐದರಿಂದ ಆರು ಮಂದಿ ಇದ್ದಾರೆ. ಪಾಲಿಕೆಯ ವಲಯ ಕಚೇರಿ ಒಂದು, ವಲಯ ಕಚೇರಿ ಎರಡು, ವಲಯ ಕಚೇರಿ ಮೂರು ಮತ್ತು ನಗರದ Sneha builders real estate centre, technical consultancy, ಪಾಲಿಕೆ ಕಚೇರಿ ಆವರಣದ ಜೆರಾಕ್ಸ್ ಮತ್ತು ಡಿಟಿಪಿ ಸೆಂಟರ್ ಹಾಗೂ ಎಸ್ಪಿ ಬಿಲ್ಡರ್ಸ್ ಅಂಡ್ ಪ್ಲಾನರ್ಸ್ ಕಚೇರಿಗಳ ಮೇಲೆ ದಾಳಿ ಮಾಡಿ ದಾಖಲೆಗಳ ಪರಿಶೀಲನೆ ಮಾಡಿದ್ದಾರೆ.
ಅವ್ರದ್ದು ಆಸ್ತಿ ನನ್ನ ಹೆಸರ್ಲಿಂತ ವರ್ಗಾವಣೆ ಆಗ್ಬೇಕು ಸರ್.
ಹಾಂ,
ನಾ ಲಾಸ್ಟ್ ಇಯರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಏಳನೇ ತಿಂಗಳು ಅರ್ಜಿ ಕೊಟ್ಟಿಂತ ಇನ್ನೂ ಕೆಲಸ ಆಗಿಲ್ಲ ಸರ್.
ಯಾಕೆ
ಬಂದ್ರೆ ಅದೇ ಅವಾಗ ಬಾ ಇವಾಗ ಬಾ ಅಂತ ಕಾರಣ ಹೇಳ್ತಾರೆ.
ಬೇರೆ ಏನಾರು ಹೇಳಿದಾರಾ?
ಬೇರೆ ಏನೂ ಹೇಳಿಲ್ಲ ಸರ್. ಬಂದಾಗ
ಎಷ್ಟು ದಿನದಲ್ಲಿ ಮಾಡ್ಬೇಕು ಇವ್ರ ಸೇವೆ?
ನಾನು
ಮ್ಯಾನೇಜರ್, ಓ ಮ್ಯಾನೇಜರ್ ಸಾಹೇಬ್ರೆ. ಭರವಸೆ ಆಗ್ಬೇಕು ಬಾಕಿ.
ನಮ್ಮ ತಾಯಿಯವ್ರ ಹೆಸರ್ಲಿಂತಿದ್ದು ಆಸ್ತಿ ನನ್ನ ಹೆಸರು ವರ್ಗಾವಣೆ ಆಗ್ಬೇಕು ಸರ್.
ನಿಮ್ಮ ಹೆಸರು ಮ್ಯೂಟೇಷನ್ ಆಗಬೇಕು.
ಹಾಂ, ನಮ್ಮ ತಾಯಾರು ಹಾಂ ಡೆತ್ ಆಗ್ಯಾರ ಸರ್. ತಾಯಾರನೂ ಇಲ್ಲ, ನಮ್ಮ
ಎಷ್ಟು
ಮೂವತ್ತು ಈಗ ಬಂದು
ತಂದೆಯವ್ರೂ ಇಲ್ಲ ಸರ್.
ದಿನ ಸರ್ವಿಸ್ ಅದು?
ಏಳು ಏಳು
ಹಾಂ, ಒಂದು ವರ್ಷ ಆಗಿದೆಯಲ್ಲ.
ಹೌದು, ಈಗ ಬಂದು ಹೇಳ್ತಾರೆ ಸರ್ ಅವರು. ನನ್ನ ಈಗ ಪರಿಚಯ.
ನಿನಗೆ ಬಂದು ಹೇಳೋದೆಲ್ಲ ನಿನ್ನ ಆಫೀಸ್ ಕಂಪ್ಲೇಂಟ್ ಕೊಡ್ತಾರಲ್ಲ, ನಿಮ್ಮ ಆಫೀಸ್ಗೆ ಅರ್ಜಿ ಕೊಡ್ತಾರಲ್ಲ, ಯಾವಾಗ ಮಾಡಬೇಕು ಅಂತ ನೋಡ್ರಿ.
ಈ ಡೇಟಿಗೆ ಕೊಟ್ಟೀನಿ ಸರ್ ನಾನು ಅಪ್ಲಿಕೇಶನ್.
ಮೂವತ್ತು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನನ್ನ ತಾಯಿ ಇರು, ನೀನು ನೀನು ಇರು, ಒಂದು ಒಂದು ಸ್ವಲ್ಪ ಹೊತ್ತು ಇರು, ನಮ್ಮವರೆಲ್ಲ ಮಾಡ್ತಾರೆ. ನಿಮ್ದು ಅಪ್ಲಿಕೇಶನ್ ಎಲ್ಲ ಕೊಡ್ರಿ ಇವ್ರುಗಳಿಗೆ ಸರಿಯಾಗಿ. ನೀವೊಂದು ಅಪ್ಲಿಕೇಶನ್ ಬರೀರಿ.
ಯಾಕಂದ್ರೆ ಅವಾಗ ಸರ್ಕಾರದವರು ಮಾಫಿ ಮಾಡಿದ್ರು ಸರ್, ದಂಡ ಅವಾಗ ಬರ್ಕೊಡ್ದು ಬರ್ಕೊಟ್ಟಿಲ್ರಿ.
ಅಪ್ಲಿಕೇಶನ್ ಜೊತೆ ಕೇಳ್ರಿ, ಅಲ್ಲ ಕೇಳ್ರಿ, ಅಪ್ಲಿಕೇಶನ್ ಜೊತೆ ನಿಮ್ಮ ಇದಿದೆಯಲ್ಲ ಏನೋ, ನಮ್ಮ ಆಫೀಸಿಗೆ ಬಂದು ಕಂಪ್ಲೇಂಟ್ ಕೊಡಿ. ಏನೋ ನಮ್ ಇದೊಂದು ಕೊಡು.
ಕೊಡ್ತೀನಿ ಸರ್. ಹೋಗೈತಲ್ಲಿ
ಸಾಯಿವನ್ ಶಾಯಿಗೆ ಎಷ್ಟು ವರ್ಷ ಆಯ್ತಲ್ಲ, ತಂದ್ಕೊಡಿ, ಇವ್ರಿಗೊಂದು ಕಾಪಿ ಕೊಡಿ.
ಸರ್.
ಇವಾಗ ಅಕ್ನಾಲಜ್ಮೆಂಟ್ ತಗೊಂಡು ಕಾಪಿ.
ಒಂದು ಫೈಲಿಗೆ ಏನೇನು ಡಾಕ್ಯುಮೆಂಟ್ ಬೇಕಂತೇಳಿ.
ಆಯ್ತು, ಅದೇನಿದೆ ತೋರಿಸಿ.
ಇದು ಬರ್ರಿ
ಓನರ್ ಇವ್ರೇನ? ಏ ಇರಪ್ಪ ನೀನು.
ಏ ಬಾಪ.
ಏನು ಏನಿದೆ, ಎಷ್ಟು ಅಮೌಂಟ್ ಇದೆ ಈ ಥರ ಎಲ್ಲ?
ಅಮೌಂಟ್ ಸರ್. ಅಮೌಂಟ್
ಏ ಹಂಗೆಲ್ಲ ಚೆಲ್ಬಾರ್ದು.
ಹೌದು ಸರ್.
ಒನ್ ನೈಂಟಿ ಒಂದು ಒಂದೇ ಒಂದು ಸ್ಯಾಂಪಲ್. ಒಂಬತ್ತು ಒಂಬತ್ತೊಂದು ಜಯೀದ್ ಅಲಿ ಶರ್ವಾಡೈ ಇದೆ. ಇದು
ಮೂರು ಜನ ಒಂದೊಂದು ಅವ ಸರ್, ಮೂರು ಹಾಂ ಹಾಂ ಸರ್.
ಮೂರು ಜೋನ್ದು ಇದೆಯಂತ, ಜೋನಲ್ ತ್ರೀ ಆಯ್ತಾ?
ಹಾಂ.
ಆಮೇಲೆ ಜೋನಲ್
ಟೂ
ಯಾಕೆ ಕಳಿಸ್ತೀರ?
ಇವೆಲ್ಲ ಸೀಸ್ ಮಾಡ್ಬೇಕಪ್ಪ.
ಹಾಂ ಸರ್.
ಏನೋ ನೀಟಾಗಿ ಡಿಸ್ಕ್ರಿಪ್ಷನ್ ಬರ್ಕೋದು. ಹಾಂ ಸರಿ. ಒಳಗಡೆ ಏನು ಅಮೌಂಟ್ ಇದೆ ಏನು ಕತೆ ಅಂತ ಡಿಸ್ಕ್ರಿಪ್ಷನ್ ಬರ್ದು ಸೀಸ್ ಮಾಡಿ. ಇದು ಸೀರಿಯಲ್ ನಂಬರ್ ಒಂದಿದೆ.
ಯಾರಿಗೆ ಕೊಡ್ಬೇಕು ಇದು?
ಹಾಂ ಹೌದು, ಸಂತೋಷ್ ಆರ್ ಇ.
ಇಲ್ಲ ಸರ್, ಅದಕ್ಕೆ ಏನಂದ್ರ ನಮ್ಮಲ್ಲಿ ವರ್ಕರ್ ಮಾಡ ಯಾರು ಕೆಲಸ ನಮ್ಮಲ್ಲಿ ಯಾರು ಕೆಲಸ ಮಾಡ್ತಾರ ಸರ್, ಅವ್ರ ಹೆಸರಿದೆ.
ಹಂಗಂಗೆ ಇರಲಿ, ಹಂಗಂಗೆ. ನೀವೇನು ಕಲೆಕ್ಟ್ ಮಾಡ್ತೀರಿ ಎಷ್ಟೊಂದು?
ಸರ್, ಕನ್ಸೆಷನ್ ಇದು ಫೀಸ್ ರೀ, ಮ್ಯೂಟೇಷನ್ ಫೀಸ್, ಆಮ್ಯಾಗ ಟ್ಯಾಕ್ಸ್ ಎಲ್ಲ ಎಲ್ಲ ಕಟ್ಟು ಕಲೆಕ್ಟ್
ಮೇ ಬಿ ಒಂದು ಇನ್ನೂರು ರೂಪಾಯಿ ಮುನ್ನೂರು ರೂಪಾಯಿ ಹಾಕೊಳ್ಳೋಣ.
ಸರ್. ಜಾಸ್ತಿ ಇರ್ತದೆ ಸ್ಟ್ಯಾಂಪ್ ಡ್ಯೂಟಿ ಎಷ್ಟು ಆರಾಮ ನಾವು ಎಷ್ಟು ಮಂದಿ ಸರ್ ನಾವು ಬೈಕೋತೀರಿ ದಿನ ಹಣ್ಣ ಒಂದು ಐವತ್ತು ಮಂದಿ ಸರ್, ದಿನ ಇಪ್ಪತ್ತು ಮಂದಿ ಬರ್ತಾರೆ.
ಮಾಡದೇ ಇರೋದಕ್ಕೆ ಇಲ್ಲಿ ಬರ್ತಾರೆ ಸಹಾಯ ಮಾಡಿ ಸಹಾಯ ಮಾಡಿ ಅಂತ.
ಹೋರಿ ಹೋಗಿ ಕೇಳ್ರಿ ಅಂದ್ರೆ ಯಾರು ಕೇಳಲ್ಲ ಸರ್.
ಹೌದು.
ಈ ಊಸಿಗೆ
ಒಂದು ಸೆವೆನ್ ಬರುತ್ತೆ, ಐದು ನೂರು ಐನೂರು ಐದುನೂರು ರೂಪಾಯಿ.
ಸರ್, ನೀವು ಪರ್ಮಿಷನ್ ಮಾಡ್ತಾರೆ, ಕನ್ಸ್ಟ್ರಕ್ಷನ್ ಫೀಸ್ ಮಾಡ್ತಾರೆ. ಇಲ್ಲ, ತಮ್ಮ ಆಫೀಸ್ ಮೇಲೆ ಮಾಡ್ತಾರೆ ನಮ್ಮ.
ಮತ್ತೆ ಕರೆಸ್ಪಾಂಡಿಂಗ್ ವಿತ್ this ಮೂರು ಕೆಳಗಡೆ ಒಂದೇ ಅದು ಅವೇ.
ಒಂದರಿ ರೊಕ್ಕ ಮುಖ್ಯ ಸಿಗ್ತದ
ನಾವು
ಇದು ನೀವು ನೀವು ಬೇರೆ ಕೊಡ್ತೀರಿ, ನಾವು ಇಲ್ಲಿ ಲೆಕ್ಕ ನಮ್ಗೆ ಬೇರೆ ಅದ. ಏನು ರೊಕ್ಕ ತೊಗೊಂಡು ಮಾಡ್ಬೇಕಂತೇಳಿ ಆನೆ ತಂದಾರ ಅವ್ರು. ರೊಕ್ಕ ಇಲ್ಲದೆ ಮಾಡಲ್ಲ ಅವ್ರು. ಬರ್ತಾವ ಚೀಟಿಗಳು, ಪಾರ್ಟಿಗಳೆಲ್ಲ ಪರೀಕ್ಷೆದಾಗ ಬರ್ತಾವ ಪಾರ್ಟಿಗಳು. ಫಿಸಿಯೋಥೆರಪಿ ಸರ್, ಫಿಸಿಯೋಥೆರಪಿ ಮಾಡ್ತಾರೆ.
ಹಾಂ, ಇವರಾ?
ಹಾಂ, ಗಣಿ ಗಣಿ ಅಂತ ಹೇಳಿ.
ಹಿಂಗೆ ಇರಲಿ, ಇವೆಲ್ಲ ಚೆಕ್ ಮಾಡಿ, ಒಂದು ಬಿಡಬೇಡಿ ಆಯ್ತಾ?
ಹ್ಞೂ
ಹಾಂ, ಸ್ವಲ್ಪ ಲೇಟ್ ಆದರೂ ಪರವಾಗಿಲ್ಲ, ನಾನು ಬರ್ತೀನಿ.
ಹಾಂ.
ಯಾರ್ದು ಫೋನ್ ಅದು?
ನಂದಿ.
ನೋಡಿ.
ಅಪ್ಲಿಕೇಶನ್ ಬರಲ್ಲ ಒಂದು ಅಪ್ಲಿಕೇಶನ್ ಮೇಲೆ ಅಷ್ಟೊಂದು ಇಂಟ್ರೆಸ್ಟ್ ಯಾಕೆ? ಈಗ ನಿಮ್ಗೆ ಆತಲ್ರಿ.
ಮತ್ತಿದು ನಿಮ್ಮ ಹೆಸರೇನು? ಹಾಂ, ನಿಮ್ದು ಎಲ್ಲಿ ಕುತ್ಕೊಂತೀರ ನೀವು ನಿಮ್ಮ ಆಫೀಸ್?
ಅಪ್ಲಿಕೇಶನ್ ಟ್ಯಾಕ್ಸ್
ಹಾಂ.
ಅಪ್ಡೇಟ್ ಹಾಕ್ಬೇಕು ಸರ್. ಅದು ಅಪ್ಡೇಟ್ ಹಾಕಿದ್ಮ್ಯಾಗ ಒಂದು ಎರಡು ಮೂರು ದಿವಸ.